ಮಗಳು ನಂದು ಯಾವಾಗಲೂ ಗಲಾಟೆ, ಅಪ್ಪ ನೀ ಎಲ್ಲೂ ಕರ್ಕೊಂಡು ಹೋಗಲ್ಲ, ನೀನು ಭಾನುವಾರನೂ ಸಿಗಲ್ಲ, ನೀನು ಯಾವಾಗಲೂ ಕೆಲಸ ಕೆಲಸ ಅಂತಿರ್ತೀಯ. ಈ ಒಂದು ಕಂಪ್ಲೇಂಟ್ ಮಗಳಿಂದ ಜಾಸ್ತಿ ಆಗ್ಬಿಟ್ಟಿದೆ ನನಗೆ. ಕಲಾವಿದರುಗಳಾಗಿರ್ಬೋದು, ಅದೊಂದು ಇದ್ದೇ ಇರುತ್ತೆ. ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತೀನಿ ವೈಫ್ಗೂ, ಈ ರೀತಿ ನೋಡಪ್ಪ ಕಲೆಗೆ ಸಂಬಂಧ ಈ ಥರ ಈ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ ಇನ್ನು, ಅದನ್ನೆಲ್ಲ ಸ್ವಲ್ಪ ಮನವರಿಕೆ ಮಾಡಿಸ್ತೀನಿ. ಆದಷ್ಟು ಟೈಮ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಅಂದ್ರೂ ಕಷ್ಟ ಆಗ್ತಾ ಇದೆ ಈಗ. ಟೈಮ್ ಏನಾಗುತ್ತೆ ನೋಡಿ, ನನಗೆ ಕೆಲಸ ಆ್ಯಕ್ಚುಲಿ ಎಷ್ಟಾಗುತ್ತಷ್ಟು ತಗೋಬೇಕು ಅಂತ ಅಂದ್ಕೊಂಡೇ ಇರ್ತೀನಿ. ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಬೇಕಾಗತ್ತೆ ಬಾಡಿಗೆ, ಯಾಕಂದರೆ ನಮ್ಮದು ಫಿಸಿಕಲಿ ಮೆಂಟಲಿ ಚಾಲೆಂಜಿಂಗ್ ಜಾಬ್ ಇದು. ಸರ್, ನಮ್ಮ ತಂದೆಯವ್ರನ್ನ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ ಅವ್ರ ಬಗ್ಗೆ. ನಾವು ಚಿಕ್ಕ ವಯಸ್ಸಿಂದನೂ, ನಾನು 11ನೇ ವಯಸ್ಸಲ್ಲಿ ಶುರು ಮಾಡಿದೆ, ನನಗೆ ಗೊತ್ತಿರೋ ಹಾಗೆ ಭಾಳ ಶಿಸ್ತು ಅವ್ರ ಡಿಸಿಪ್ಲಿನ್. ಸೊ ಅವರು ಗುರುವಾಗಿದ್ದಾಗ ಗುರುವಾಗಿ ಯಾವಾಗ ಬೇಕೋ ಆಗ ಗುರುಗಳಾಗಿದ್ದರು, ತಂದೆಯಾಗಿ ಹೇಗಿರಬೇಕು ಆಗ ತಂದೆಯಾಗಿದ್ದರು. ಸೊ ಎಲ್ಲೂ ನನಗೊಂದು ಕ್ವಶನ್ ಥರ ಟ್ರೀಟ್ ಮಾಡಲಿಲ್ಲ, ಇವ್ ನನ್ನ ಮಗ ಅಂತೇನುವೆ. ಸಾಮಾನ್ಯ ಕಲಾವಿದರುಗಳೆಲ್ಲ ಹೇಗೆ ನಮ್ಮ ಮನೇಲಿ ಅಭ್ಯಾಸ ಮಾಡ್ತಿದ್ರು ಅದೇ ಅಭ್ಯಾಸ ಮಾಡಿಸಿದ್ರು. ಈ ಕೆಲ್ಸಕ್ಕೆ ಬಂದಾಗ ಅವ್ರು ಕಂಡೀಷನ್ ಹಾಕಿದ್ದು ಅದೇನೆ, ನೀನು ನೋಡಪ್ಪ ಬೇರೆಯವ್ರ ಕೈಲಿ ಮಾಡಿಸಿ ಮಾರೋ ಅಂಥದ್ದಲ್ಲ, ನೀನೇ ಶ್ರಮದಿಂದ ಮಾಡೋ ಅಂಥದ್ದು, ಆ ಥರ ಇದ್ದರೆ ಮಾತ್ರ ಬಾ, ಇಲ್ಲಾಂದರೆ ಹೆಂಗೂ MBA ಓದಿ ಕೆಲ್ಸಕ್ಕೆ ಹೋಗ್ತಿದ್ಯಾ, ಅಲ್ಲೇ ನಿನ್ನ ಜೀವನ ನೋಡ್ಕೊ. ಏನಾಗಿದೆ, ಮೊದಲಿಂದ ಆರ್ಡರ್ ಸ್ವಲ್ಪ ಜಾಸ್ತಿನೇ ಇತ್ತು. ಈ ಒಂದು ಈಗ ನಾನು ಡೆಲ್ಲಿಲಿ ಮಾಡಿದ ಕೆಲಸದಿಂದ ಮತ್ತು ಕೇದಾರ್ನಾಥಲ್ಲಿ ಮಾಡಿದ ಕೆಲಸದಿಂದ ಸ್ವಲ್ಪ ಇನ್ನೂ ಜಾಸ್ತಿ ಜನ ಈಗ ನನ್ನ ಕೈಲಿ ಮಾಡಿಸ್ಲಿಕ್ಕೆ ಇಷ್ಟಪಡ್ತಿದ್ದಾರೆ. ಭಾರತ ಎಲ್ಲ ಕಡೆಯಿಂದ, ಬೇರೆ ಸ್ಟೇಟ್ ಮಿನಿಸ್ಟರ್ಸು ಮತ್ತು ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ತುಂಬ ನಮಗೆ ಈ ಬೇಡಿಕೆ ಚೆನ್ನಾಗಿ ಬರ್ತಾ ಇದೆ.
ಸರ್, ಆ್ಯಕ್ಚುಲಿ ಹೇಗಿದೆ ಇವಾಗ? ಅಂದರೆ ತುಂಬ ಇವ್ರದ್ದೆಲ್ಲ ಮಾಡ್ತಾ ಇದ್ದಾರೆ, ಗಣ್ಯರದ್ದೆಲ್ಲ.
ಏನಾಗಿದೆ, ಮೊದಲಿಂದ ಆರ್ಡರ್ ಸ್ವಲ್ಪ ಜಾಸ್ತಿನೇ ಇತ್ತು.
ಓಕೆ.
ಈ ಒಂದು ಈಗ ನಾನು ಡೆಲ್ಲಿಲಿ ಮಾಡಿದ ಕೆಲಸದಿಂದ ಮತ್ತು ಕೇದಾರ್ನಾಥಲ್ಲಿ ಮಾಡಿದ ಕೆಲಸದಿಂದ ಸ್ವಲ್ಪ ಇನ್ನೂ ಜಾಸ್ತಿ ಅಂತಾರೆ ಜನ ಈಗ ನನ್ನ ಕೈಲಿ ಮಾಡಿಸ್ಲಿಕ್ಕೆ ಇಷ್ಟಪಡ್ತಿದ್ದಾರೆ.
ಹಾಂ. ಓಕೆ.
ಕಾರಣ ಒಂದು ನೈಜತೆಗೆ ಆಗಲಿ ಮಾಡೋ ಕೆಲಸದಲ್ಲಿ ಒಂದು ಲೈಫ್ನೆಸ್ ಕಾಣುತ್ತೆ ಅನ್ನೋ ಒಂದು ಆಸೆ ಅವ್ರಿಗೆ, ನನ್ನ ಕೈಲಿ ಅವ್ರಿಗೆ ಆ ಅನುಭವ ಆಗ್ತಾ ಇದೆ.
ಓಕೆ.
ಅದರಿಂದ ಏನಾಗ್ತಿದೆ, ತುಂಬ ಜನ ತುಂಬ ಭಾರತ ಎಲ್ಲ ಕಡೆಯಿಂದ ಬೇರೆ ಸ್ಟೇಟ್ ಮಿನಿಸ್ಟರ್ಸು ಮತ್ತು ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ತುಂಬ ನಮಗೆ ಈ ಬೇಡಿಕೆ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ತಕ್ಕಂಗೆ ಈಗ ನಾವು ಈಗ ಏನು ಮಾಡಬೇಕು, ಕಲೆಗೆ ಇನ್ನೇಗೆ ಸ್ಪಂದಿಸ್ಬೋದು ಎಲ್ಲರಿಗೂ ಅಂತ ಆ ನಿಟ್ಟಿನಲ್ಲಿ ಒಂದು ಇದನ್ನೇ ಮಕ್ಕಳಿಗೆ ಇನ್ನೂ ಜಾಸ್ತಿ ಟ್ರೈನ್ ಮಾಡೋದಾಗಿರ್ಬೋದು, ಅಥವಾ ಇದಕ್ಕೆ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು, ಈ ಒಂದು ಇದರಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದೀವಿ ಈಗ.
ಈಗ ವಾಜ್ಪೇಯಿ ಅವ್ರು ಮಾಡ್ತಿದ್ದೀರಿ.
ಹಾಂ,
ಸೊ ಇದು ಹೇಗೆ ಆ್ಯಕ್ಚುಲಿ ಸೇಮ್ ಅದೇ ಥರ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಇದು ಫಿನಿಶಿಂಗ್ ಟಚ್ ಕೊಟ್ಟಿಲ್ಲ ಅನ್ಸುತ್ತೆ.
ಇಲ್ಲ, ಮುಖದ್ದು ಪೆಂಡಿಂಗ್ ಇದೆ.
ಓಕೆ
ಮುಖ ಒಂದು ಬರೀ ಒಂದು 30% ಆಗಿದೆ, ಇನ್ನೊಂದು 70% ಪೆಂಡಿಂಗ್ ಇದೆ.
ಓಕೆ
ನಾವೇನು ಮಾಡ್ತೀವಿ, ಮೊದಲು ಒಂದು ಬಾಡಿನ ಆ ಹೈಟ್ಗೆ ಎಷ್ಟು ಎತ್ತರ ಮಾಡ್ತಾ ಇದ್ದೀವಿ ಅದು ತಕ್ಕಂಗೆ ಒಂದು ಬಾಡಿನ ಫಸ್ಟ್ ಆಲ್ಮೋಸ್ಟ್ ಡೀಟೇಲ್ ಮುಗಿಸ್ಕೊತೀವಿ.
ಹಾಂ ಹಾಂ ಓಕೆ
ನಂತರ ಆ ಬಾಡಿಗೆ ಸಿಂಕ್ರನೈಸ್ ಆಗಂಗೆ ಹೆಡ್ ಎಷ್ಟು ಬೇಕು, ದಪ್ಪನೂ ಇರಬಾರ್ದು ಸಣ್ಣನೂ ಇರಬಾರ್ದು, ಯಾವ ಏಜು, ಆ ಏಜಿಗೆ ಏನು ಮಸಲ್ಸು, ಅದ್ರ ಬಗ್ಗೆ ಎಲ್ಲ ನಾವು ಒಂದು ಅಧ್ಯಯನ ಮಾಡಿಕೊಂಡು ಮುಖದನ್ನ ನಾವು ಅದಕ್ಕೆ ಸಿಂಕ್ರನೈಸ್ ಮಾಡಿಕೊಂಡು ಡೆವಲಪ್ ಮಾಡಬೇಕಾಗತ್ತೆ.
ಹಾಂ ಹಾಂ ಓಕೆ ಹಾಂ ಓಕೆ.
ಸೊ ಉದ್ದೇಶ ಇಷ್ಟೇ, ನಮಗೆ ಮಾಡಾದ್ಮೇಲೆ ಇದು ವಾಜಪೇಯಿ ಥರ ಕಾಣಬೇಕು, ವಾಜಪೇಯಿ ಗೊಂಬೆ ಥರ ಕಾಣಬಾರ್ದು. ಆದ್ದರಿಂದ ಆದಷ್ಟು ಈ ಅದ್ರ ಬಗ್ಗೆ ನಾವು ಅಧ್ಯಯನ ಮಾಡೋವಂಥದ್ದಾಗಲಿ, ಈ ಅನಾಟಮಿ ಬಗ್ಗೆ ತಿಳ್ಕೊಳ್ಳೋಂಥದ್ದು, ಇವೆಲ್ಲ ಒಂದು ಬ್ಯಾಕ್ಗ್ರೌಂಡ್ ವರ್ಕ್ ಮಾಡ್ಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ ಎಲ್ಲ ಥರನೂ.
ಹ್ಞೂ ಹ್ಞೂ
ಸೊ ಈ
ಅಂದರೆ ಆ ಕಲೆಗೆ ಜೀವ ತುಂಬುವಂಥ ಕೆಲಸ ಆಗಬೇಕು.
ಜೀವ ತುಂಬ ಕೆಲಸ ಆಗಬೇಕು, ಅದಕ್ಕೆ ಬೇಕಾಗಿರೋ ಅಧ್ಯಯನ ಮಾಡ್ಬೇಕು ನೀವು.
ಹಾಂ ಹಾಂ
ಪ್ರತಿಯೊಂದು ಪ್ರಾಜೆಕ್ಟು ಹೊಸ ಹೊಸದು ನಿಮ್ಮನ್ನು ಡಿಮ್ಯಾಂಡ್ ಮಾಡುತ್ತೆ.
ಓಕೆ.
ಹಿಂದೊಂದು ದಿವಸ ನೀವು ಕೆಲಸ ಶುರು ಮಾಡೋಕ್ಕೆ ಮುಂಚೆ ನಾವು ಅದ್ರ ಬಗ್ಗೆ ರೆಡಿಯಾಗಿ ಬರೋವಂಥದ್ದು, ರೆಫರೆನ್ಸ್ಗಳು ಹುಡ್ಕೋವಂಥದ್ದು, ಇವ್ರದಲ್ಲಿ ಮುಖದಲ್ಲಿ ಯಾವ್ದು ಫೀಚರ್ಸ್ ಇದೆ ಅನ್ನೋದನ್ನು ನೋಟ್ ಮಾಡ್ಕೊಳ್ಳೋಂಥದ್ದು.
ಹ್ಞೂ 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 ಹ್ಞೂ
ಸೊ ಇವೆಲ್ಲ ತಿಳ್ಕೊಂಡಾಗ ಮಾಡಬೇಕಾದ್ರೆ ನಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಮಾಡಾದ್ಮೇಲೂ ವಿಗ್ರಹ ಚೆನ್ನಾಗಿ ಬರುತ್ತೆ.
ಓಕೆ ಹಾಂ
ಇದನ್ನೇ ನಾನು ಕಲ್ತಿದ್ದೀನಿ, ನನ್ನ ಸ್ಟೂಡೆಂಟ್ಸ್ ಮಕ್ಳುಗಳಿಗೂ ಇದನ್ನೇ ಹೇಳ್ಕೊಡ್ತಾ ಇದ್ದೀನಿ.
ಓಕೆ ಓಕೆ
ಯಾವಾಗ ಕಸ್ಟಮರ್ಗೆ ಇಷ್ಟ ಆಗುತ್ತೆ ಅವ್ರಿಗೆ ಕೈ ತುಂಬ ಕೆಲಸ ಇರುತ್ತೆ, ಒಬ್ಬ ಕಲಾವಿದನ ಆರ್ಥಿಕವಾಗಿ ಸದೃಢನಾಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಮಾಡಿದ್ದೆ ಈಗ ಕಸ್ಟಮರ್ಗೆ ಇಷ್ಟ ಆಗಲ್ಲ ಅಂದರೆ ನಿಮ್ನ ಯಾರು ಹುಡ್ಕೊಂಡೇ ಬರಲ್ಲ. ಕೊನೆಗೆ ಏನಾಗುತ್ತೆ, ಈಗ ಕಲಾ ಕಾಲೇಜುಗಳಲ್ಲಿ ಓದ್ಬಿಟ್ಟು ಕೊನೆಗೆ ಅಲ್ಲಿ ಕರಿಯರ್ ಹುಡ್ಕೊಳಕ್ಕಾಗ್ದೇನೆ ಅವರು ಬೇರೆ ಬೇರೆ ಕರಿಯರ್ಗೆ ಹೋಗೋ ಎಷ್ಟೋ ಉದಾಹರಣೆಗಳು ನೀವು ನೋಡ್ಬೋದು.
ಹ್ಞೂ
ಅದಕ್ಕೆ ಹಾಗಾಗಬಾರ್ದು. ಟ್ರೈನಿಂಗ್ ಪ್ರೋಸೆಸ್ಸಲ್ಲಿ ಪ್ರತಿಯೊಂದು ಈ ಮಕ್ಳಿಗೆ ಇದ್ರ ಬಗ್ಗೆ ಎಲ್ಲ ಒಂದು
ಹ್ಞೂ
ಅಂತಾರೆ ಸ್ಟಾರ್ಟಿಂಗಿಂದ ಹೇಗೆ ಡೆವಲಪ್ ಮಾಡ್ಕೊಂಡು ಹೋಗ್ಬೇಕು, ಯಾವ ಮೀಡಿಯಮ್ಗೆ ಹೇಗೆ, ಕಲ್ಲಲ್ಲಿ ಹೇಗೆ ಮಾಡ್ಕೋಬೇಕು ನೀವು, ಮಣ್ಣಲ್ಲಾದರೆ ನಿಮ್ಗೆ ಎಷ್ಟೊಂದು ಅವಕಾಶ ಇರುತ್ತೆ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಬಿಡೋದಕ್ಕೆಲ್ಲ, ಆದರೆ ನಿಮಗೆ ಕಲ್ಲಲ್ಲಿ ಹೆಂಗೆ ಮಾಡ್ಕೋಬೇಕು.
ಹ್ಞೂ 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 ಓಕೆ
ಸೊ ಇವೆಲ್ಲ ಒಂದು ನಾವು ಹೇಗೆ ನಮ್ಮ ತಾತ ನಮ್ಮ ತಂದೆ ಅವರಿಂದ ಕಲ್ತಿದ್ದೀನಿ, ಆ ಎಲ್ಲ ವಿದ್ಯೆ ಮಕ್ಳಿಗೆ ಹೇಳ್ಕೊಡೋ ಒಂದು ಪ್ರಯತ್ನ ಮಾಡ್ತಿದ್ದೀವಿ ಈಗ.
ಹ್ಞೂ ಓಕೆ. ಬಟ್ ಈ ಕಲೆ ತುಂಬ ಕಡಿಮೆ ಅಲ್ಲ?
ಇಲ್ಲ, ಈಗ ಕಲೆ ಏನಾಗಿದೆ, ಕಲೆ ತುಂಬಾನೇ ಇದೆ.
ಓಕೆ
ನಾವು ಎಷ್ಟು ಪ್ರೊಫೆಷನಲ್ ಆಗಿ ಹಿಂದಿನವ್ರೀಗ ನೋಡಿ, ಈಗ ನೈಜ ಕಲೆಗೆ ನಿಮಗೆ ನಾವು ಭಾರತದಲ್ಲಿ ರೆಫರೆನ್ಸ್ ತಗೊಳಕ್ಕಾಗಲ್ಲ.
ಓಕೆ
ನೈಜ ಕಲೆಯಲ್ಲಿ ನಮಗೆ ಬೇರೆ ದೇಶಗಳಲ್ಲಿ ಕಲಾವಿದರು ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಓಕೆ
ಸೊ ನೈಜ ಕಲೆ ಅಂದಾಗ ನೀವು ಭಾರತದಿಂದ ಹೊರಗಡೆ ಇರೋಂಥ ಕಲಾವಿದರನ್ನ ಒಂದು ಪರಿಗಣನೆ ಮಾಡಿಕೊಂಡು ಅವ್ರು ಏನು ಮಾಡ್ತಿದ್ರು, ಅವ್ರ ಮೆಥಡ್ ಏನು ಅನ್ನೋದ್ರ ಬಗ್ಗೆನೂ ಅವರು ತಿಳ್ಕೊಬೇಕಾಗತ್ತೆ.
ಓಕೆ ಹ್ಞೂ ಹ್ಞೂ ಓಕೆ
ಈಗ ನೈಜ ಕಲೆ ಆಯಿತು. ಈಗ ನಮಗೆ ನಮ್ಮ ಸಾಂಪ್ರದಾಯಿಕ ಶಿಲ್ಪಕಲೆ, ನಮ್ಮ ಸಾಂಪ್ರದಾಯಿಕ ಶಿಲ್ಪಕಲೆಗೆ ನೀವು ನಮ್ಮದೇ ರೆಫರೆನ್ಸ್ ಇರುತ್ತೆ.
ಓಕೆ ಹಾಂ ಹಾಂ
ನಮ್ಮ ಬೇಲೂರು ಹಳೆಬೀಡು ಇರ್ಬೋದು, ಮತ್ತು ನಮಗೆ ಸ್ವಲ್ಪ ತಮಿಳ್ನಾಡು ಕಡೆ ಹೋದರೆ ದ್ರಾವಿಡ ಶೈಲಿ ಇರ್ಬೋದು, ಮತ್ತು ಚಾಲುಕ್ಯ ಶೈಲಿ, ಹೊಯ್ಸಳ ಶೈಲಿ, ಈ ರೀತಿ ಹಲವಾರು ಶೈಲಿಗಳಿದೆ.
ಓಕೆ.
ಹಲವಾರು ಶೈಲಿಗಳಿಗೆ ಅದರದೇ ಆದ ಒಂದು ಅಳತೆ ಮತ್ತು ವಿಭಿನ್ನತೆಗಳು ಮತ್ತು ಒಂದು ಗ್ರೇಸ್ನೆಸ್ ಇರುತ್ತೆ. ಸೊ ಅದಕ್ಕೆ ನೀವು ಸಪ್ರೇಟಾಗಿ ಸ್ಟಡಿ ಮಾಡಬೇಕಾಗತ್ತೆ. ಶಿಲ್ಪಶಾಸ್ತ್ರ ಏನು ಅಂತ ತಿಳ್ಕೊಬೇಕು, ಅಳತೆಗಳು ಹೇಗೆ, ತಾಳಮಾನ ಅಳತೆ ಹೇಗೆ, ಇವೆಲ್ಲದರ ಬಗ್ಗೆ ಒಂದು ಗಾಢವಾದ ಅಧ್ಯಯನ ಬೇಕಾಗತ್ತೆ.
ಬಟ್ ಇಷ್ಟು ದಿನ ಅರುಣ್ ಅವ್ರನ್ನ ಎಲ್ಲ ನೋಡಿರೋದು ಜಸ್ಟ್ ಒಂದೊಂದು ಮೂರ್ತಿಗಳ ಜೊತೆ ಆ್ಯಕ್ಚುಲಿ ನೋಡಿದ್ದಾರೆ. ವರ್ಕ್ ಮಾಡೋ ಟೈಮ್ ತುಂಬ ರೇರು ಆ್ಯಕ್ಚುಲಿ, ಅಷ್ಟು ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಅದನ್ನ ತೊಗೊಂಡೋಗಿ ಅವ್ರ ಜೊತೆ ಕೋಆರ್ಡಿನೇಷನು ಮಾತಾಡ್ಕೊ ಬರುವಂಥದ್ದು, ಮಾಡ್ಕೊ ಬರ್ತೀನಿ ಅನ್ನೋದು ಹಿಂಗಿತ್ತು.
ಹೌದು. ಹೌದು.
ಬಟ್ ಅಪರೂಪಕ್ಕೆ ಸಿಕ್ಬಿಟ್ಟಿದ್ದಾರೆ ಆ್ಯಕ್ಚುಲಿ.
ಇಲ್ಲ, ಏನಾಗ್ಬಿಡುತ್ತೆ ಈಗ ನಮ್ದು ಈ ಕೆಲಸ ತಗೊಂಡು ಬೇರೆ ಕಡೆ ಮಾಡಿಸೋವಂಥ ಕೆಲಸ ಅಲ್ಲ. ಕೆಲಸ ತಗೊಂಡ್ಮೇಲೆ ನಾನೇ ಸಾಮಾನ್ಯವಾಗಿ ಮಾಡ್ಬೇಕಾಗಿರುತ್ತೆ. ಸೊ ಕೆಲಸ ತಗೊಳ್ಳೋದು ಒಂದು ಕೆಲಸ ಆದ್ರೆ ಅದನ್ನ ತುಂಬಾ ಚೆನ್ನಾಗಿ ಮಾಡ್ಕೊಳ್ಳೋ ಜವಾಬ್ದಾರಿದು ಒಂದು ಕೆಲಸ ಆಗ್ಬಿಡುತ್ತೆ.
ಹೌದು.
ಸೊ ಅದರಿಂದ ನಾವು ಕಾಂಟ್ರಾಕ್ಟ್ ರೀತಿ ಈಸಿಯಾಗಿ ಸ್ವಲ್ಪ ಸಿಗೋದು ಕಷ್ಟ ಆಗುತ್ತೆ. ಏನಕ್ಕೆ ಅಂದ್ರೆ ನಾವು ಮಾಡಿದ್ರೆ ಮಾತ್ರ ಅದು ನಿಮ್ಗೆ ಅದು ಕಲೆಯಾಗಿ ಬರೋದು.
ಓಕೆ
ಅದರಿಂದ ಸ್ವಲ್ಪ ಸಮಯ ನಮ್ಗೆ ಇದು ತುಂಬಾ ಡಿಮ್ಯಾಂಡ್ ಮಾಡುತ್ತೆ ನಮ್ಮ ಟೈಮ್ನ. ಇದ್ರ ಜೊತೆ ಜಾಸ್ತಿ ಸಮಯ ಕಳಿಬೇಕು ನಿಮಗೆ, ತಾಳ್ಮೆಯಿಂದ ಅದು ಬರೋ ತನಕನೂ ನೀವು ಅರ್ಥ ಮಾಡ್ಕೊಂಡು ಮಾಡೋ ಅಂಥದ್ದು.
ಓಕೆ.
ಇದೊಂದು ಮೆಡಿಟೇಷನ್ ಥರ ಇದುವೆ ಸಿಂಪಲ್ ಆಗಿ ನಮಗೆ ಈ ಕಲೆ ಅನ್ನೋದು. ಇದು ಮೆಡಿಟೇಷನ್ ಇದ್ದಂಗೆ ನೀವು ಆರ್ಟನ್ನ ನೀವು ಮೆಡಿಟೇಷನ್ ರೀತಿ ತಾಳ್ಮೆಯಿಂದ ಪ್ರತಿಯೊಂದನ್ನು ಮಾಡ್ತಾ ಹೋಗ್ಬೇಕು. ಕೆಲಸ ಅನ್ನೋದು ಬೇಜಾರಾಗಲ್ಲ, ಬಟ್ ಕೆಲಸದಿಂದ ಈ ಆಡಳಿತಕ್ಕೆ ಸಂಬಂಧಪಟ್ಟದ್ದು ಆಫೀಸ್ ವರ್ಕ್ ಸ್ವಲ್ಪ ಬೇಜಾರು ಮಾಡೋದು.
ಬಟ್ ಆ ಟೈಮಲ್ಲಿ ಫೋನು ರಿಸೀವ್ ಮಾಡಲ್ಲ, ಸಿಗೋದು ಇಲ್ಲ ಅನ್ಸುತ್ತೆ ಈ ಥರ ಟೈಮಲ್ಲಿ ಫುಲ್ ಬ್ಯುಸಿ ಇದ್ದಾಗ.
ಈಗ ಏನಾಯ್ತು ನೋಡಿ, ನಾನು ಎಷ್ಟೊಂದು ಒಂದು ಒಂದು ಸಣ್ಣದಾಗಿ ಕೈ ಹಿಂಗೆ ಆಡಿಸ್ಬೇಕು ಅಂದ್ರೆ ನಾವೊಂದು 10 ಫೋಟೋ ರೆಫರ್ ಮಾಡ್ತಾ ಇದ್ದೀನಿ, ಆ ಆ್ಯಂಗಲಲ್ಲಿ ಅವ್ರದ್ದು ಏನಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ಇದ್ದಾಗ ನಾನು ಫೋನ್ ಕಾಲ್ಗಳು ರಿಸೀವ್ ಮಾಡ್ತಾ ಇದ್ದೆ, ಏನಾಗುತ್ತೆ ಸ್ವಲ್ಪ ನನಗೆ ಮಿಸ್ ಆಗ್ಬಿಡುತ್ತೆ ಎಲ್ಲ.
ಓಕೆ. ಹಾಂ ಹಾಂ. ಅಂದರೆ ಅವ್ರ ಎಲ್ಲ ಫೋಟೋಗಳನ್ನ ಮಾಡ್ಬೋದು.
ಹೌದು, ನೀವು ಒಂದು ಯಾಕಂದ್ರೆ ಈಗ ನಾವು ಇವ್ರನ್ನ ನೋಡೇ ಇಲ್ಲ ವಾಜಪೇಯಿ ಅವ್ರನ್ನ.
ಓಕೆ
ಸೊ ವಾಜಪೇಯಿ ಅವ್ರನ್ನ ನೋಡೇ ಇಲ್ಲ ಅಂದಮೇಲೆ ವಾಜಪೇಯಿ ಥರ ಮಾಡಬೇಕು ಅಂದಾಗ ನಿಮಗೆ ಪ್ರತಿಯೊಂದು ನೋಡಿ, ನಿಮಗೆ 130 ಕೋಟಿ ಜನ ಇಂಡಿಯಾದಲ್ಲಿದ್ದರೆ ಎಲ್ಲರಿಗೂ ಇರೋದು ಎರಡೇ ಕಣ್ಣು, ಒಂದೇ ಮೂಗು, ಒಂದೇ ಬಾಯಿ, ಎರಡೇ ಕಿವಿ.
ಕರೆಕ್ಟ್.
ಆದರೆ 130 ಕೋಟಿ ಥರ ಕಾಣ್ತಾರೆ ಬೇರೆ ಬೇರೆ ಥರ. ಅಂದರೆ ಅಷ್ಟು ಸೂಕ್ಷ್ಮವಾಗಿದೆ ನಮ್ಮ ಮುಖದ ಮದಲ್ಸ್ಗಳು, ಕಣ್ಣುಗಳಾಗಿರ್ಬೋದು, ಹಲ್ಲುಗಳಾಗಿರ್ಬೋದು, ನಿಮ್ಮ ಹೇರ್ ಸ್ಟೈಲ್ ಪ್ರತಿಯೊಂದುವೇ.
ಕರೆಕ್ಟ್. ಹೌದು.
ಸೊ 130 ಕೋಟಿ ಥರ ಕಾಣುತ್ತೆ ಬರೀ ಇರೋ ಎಷ್ಟು ಫೀಚರ್ಸಲ್ಲಿ. ಅಂದರೆ ಎಷ್ಟು ಸೂಕ್ಷ್ಮವಾಗಿ ನಾವು ನೋಡಿ ಪ್ರತಿಯೊಂದು ಸ್ಟ್ಯಾಚುನ ಅರ್ಥ ಮಾಡ್ಕೋಬೇಕು, ಮಾಡೋ ಪ್ರಯತ್ನ ಮಾಡಬೇಕು. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ, ಸ್ವಲ್ಪ ಫೋನ್ ಅಂದರೆ ನನಗೆ ಟೆನ್ಷನ್ ಆಗುತ್ತೆ, ಕಷ್ಟನೂ ಆಗುತ್ತೆ ಸ್ವಲ್ಪ. ಕೆಲಸ ಟೈಮಲ್ಲಿ ಎತ್ತೋದಕ್ಕೆ ಅವಾಯ್ಡ್ ಮಾಡ್ತೀನಿ ಆದಷ್ಟು.
ಓಕೆ.
ಸ್ವಲ್ಪ ಕೆಲಸದ ಕಡೆ ಗಮನ ಕೊಟ್ಟು ಮಾಡೋಣ ಅಂತ. ಅದೊಂದು ಬೇರೆಯವ್ರಿಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ, ನಾನು ಏನು ಮಾಡೋಕ್ಕಾದಕ್ಕೆ ಆಗ್ತಾ ಇಲ್ಲ ಸದ್ಯಕ್ಕೆ.
ಈಗ ಯಾವಾಗ ಕೊಡಬೇಕಾಗಿರೋದು ಇದನ್ನ ಆ್ಯಕ್ಚುಲಿ?
ಇಲ್ಲ, ಇದು ನಮಗೆ ಅವ್ರದ್ದು ವಾಜಪೇಯಿ ಅವ್ರದ್ದು ಬರ್ತ್ಡೇಗೆ ಇದು ಅಶ್ವಥ್ ನಾರಾಯಣ್ ಸರ್ ಹೇಳಿದ್ದಾರೆ.
ಹಾಂ ಹಾಂ ಹಾಂ. ಓಕೆ.
ಬೆಂಗಳೂರಿನಲ್ಲಿ ವಾಜಪೇಯಿ ಅವ್ರದ್ದೊಂದು ಪಾರ್ಕ್ ಇದೆ, ಅಲ್ಲಿಗೆ ಇದು ಮಾಡಿಸ್ತಾ ಇದ್ದಾರೆ ಕಂಚಿನ ಪ್ರತಿಮೆ.
ಹ್ಞೂ. Okay okay okay.
ನೋಡೋಣ, ಎಷ್ಟು ಕೈಯಲ್ಲಿ ಪ್ರಯತ್ನ ಆಗುತ್ತೆ ಅಷ್ಟು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
But almost ನೋಡಿದ ತಕ್ಷಣ ಇವಾಗ ಇನ್ನು ಫಿನಿಶಿಂಗ್ ಆಗದೇನೆ ಆಲ್ಮೋಸ್ಟ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ.
ಹಾಂ, ಇಲ್ಲ, ನಿಮಗೆ ರಫಲ್ಲೇ ಆದಷ್ಟು ಬಂದ್ಬಿಡ್ಬೇಕು.
ಹೌದು
ಡೀಟೇಲ್ ಆಗಲ್ಲ ಅಂದ್ರೂ ರಫಲ್ಲೇ ನಿಮ್ಗೆ ಅದು ಕಾಣಬೇಕಾಗಿರುತ್ತೆ. ಅಷ್ಟು ಮಾಡ್ಕೊಂಡ್ರೆ ಸ್ವಲ್ಪ ನಿಮಗೆ ಡೀಟೇಲಿಂಗ್ ಹೆಂಗೆ ಮಾಡಿದ್ರೆ ಜನಕ್ಕೆ ಒಂದು ಕನೆಕ್ಟ್ ಆಗುತ್ತೆ. ಅವ್ರು ನಡೆದುಕೊಂಡು ಹೋಗ್ತಾ ಇರೋ ರೀತಿಯಲ್ಲೇ ಬೇಕು ಅಂತ ಹೇಳಿದರು.
ಹೌದು.
ಅವ್ರು ಅಶ್ವಥ್ ನಾರಾಯಣ್ ಸರ್ ಸಹ ಯಾವ ರೀತಿ ಬೇಕು ಅಂತೆಲ್ಲ ಫೋಟೋಸ್ ಎಲ್ಲ 2-3 ಸಲ ಸಿಕ್ಕಿ ನನಗೆ ಪರ್ಸ್ನಲ್ ಆಗಿ ಎಲ್ಲ ಮಾಡಲೇಬೇಕು ಇದನ್ನ ಅಂತ ಹೇಳಿ ಇದು ಮಾಡಿದ್ರು. ಅದಕ್ಕೆ ಇದೊಂದು ಮಾಡೋ ಪ್ರಯತ್ನ ಮಾಡ್ತಿದ್ದೀನಿ. ಅಂದರೆ ನಮ್ಮ ನೈಜ ಕಲೆ ಈಗ ನಮ್ಮ ಕರ್ನಾಟಕದಿಂದ ಎಲ್ಲ ಬೇರೆ ಬೇರೆ ಕಡೆ ಕೊಡ್ತಾರೆ, ಅದು ಬಿಟ್ಟು ಇಲ್ಲಿವರೆಗೂ ಕೊಡಲಿ, ಇಲ್ಲಿ ನಮ್ಮ ಕರ್ನಾಟಕ ಕಲಾವಿದರಿಗೆ ಕೊಡಲಿ ಅಂತ ಒಂದು ಇದರಲ್ಲಿ ಒಂದು ಮಾಡ್ತಾ ಇದ್ದೀನಿ. ಈಗ ಆರ್ಡರ್ ಜಾಸ್ತಿ ಆಗಿ, ಆರ್ಡರ್ ಮೊದಲಿಂದಲೂ ಜಾಸ್ತಿ ಇತ್ತು, ಬಟ್ ಇನ್ನೂ ತುಂಬ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. Okay
ಅದರಿಂದ ಏನು ಮಾಡ್ತಾ ಇದೀನಿ, ನನ್ನ ಕೈಲಿ ಆಗಷ್ಟು ಮಾತ್ರ ತೊಗೊತಿದ್ದೀನಿ.
okay.
ಅದರಲ್ಲಿ ನಮ್ಮ ಫಸ್ಟ್ ಆಫ್ ಆಲ್ ಈಗ ಮೊದಲು ಪ್ರಯಾರಿಟಿ ಬಂದು ನಾನು ನಮ್ಮ ದೇಶದಕ್ಕೆ ಏನು ಕೊಡುಗೆ ಕೊಡುವಂಥ ಪ್ರಾಜೆಕ್ಟ್ಸ್ಗಳಿದೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ತಾ ಇದ್ದೀನಿ.
Super. Okay
ಜೊತೆಗೆ ಇನ್ನು ಬೇರೆ ಬೇರೆ ಕಡೆಯಿಂದ ನಾವು ಪ್ರಪೋಸಲ್ಸ್ ಕೇಳ್ತಾ ಇದ್ದಾರೆ, ಎಲ್ಲ ಥರದ್ದು ಜಿ ಸಮಿಟ್ಗೆ ಆರ್ಟ್ ವರ್ಕ್ ಇದಕ್ಕೆ ಇರುತ್ತೆ.
okay.
So ಅದರಿಂದ ನಾನು ಆರ್ಡರ್ ತೊಗೊಂಡು ಆಕ್ಯುಪೈ ಆಗೋದ್ಕಿಂತ ಸ್ವಲ್ಪ ನಾನು ವೆಯ್ಟ್ ಮಾಡಬೇಕಾಗತ್ತೆ.
Correct. ಹ್ಞೂ
ಜಿ ಸಮಿಟಲ್ಲೂ ಎಷ್ಟೊಂದು ಕಲಾ ಪ್ರದರ್ಶನ ಮಾಡಬೇಕು ಅಂತ ಸರ್ಕಾರ, ಭಾರತ ಸರ್ಕಾರ ಎಷ್ಟೊಂದು ಇರುತ್ತೆ, ಅದರಲ್ಲೂ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಆ ವಿಷಯವಾಗುವೆ.
ಹ್ಞೂ.
ಸೊ ಏನಾಗುತ್ತೆ ಗೊತ್ತಿಲ್ಲ, ಅದರಿಂದ ಎಷ್ಟು ಸಿಗುತ್ತೆ ಅಷ್ಟು ಮಾತ್ರ ಅದನ್ನು ಚೆನ್ನಾಗಿ ಮಾಡ್ಕೊಡೋ ಪ್ರಯತ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ತಂದೆಯವ್ರ ಬಗ್ಗೆ ಹೇಳೋದಾದ್ರೆ ಆ್ಯಕ್ಚುಲಿ.
ಸರ್, ನಮ್ಮ ತಂದೆಯವ್ರನ್ನ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ ಅವ್ರ ಬಗ್ಗೆ.
ಓಕೆ.
ನಾವು ಚಿಕ್ಕ ವಯಸ್ಸಿಂದನೂ, ನಾನು 11ನೇ ವಯಸ್ಸಲ್ಲಿ ಶುರು ಮಾಡಿದೆ, ನನಗೆ ಗೊತ್ತಿರೋ ಹಾಗೆ ಭಾಳ ಶಿಸ್ತು ಅವ್ರ ಡಿಸಿಪ್ಲಿನ್.
ಹಾಂ. ಹ್ಞೂ ಹ್ಞೂ
ಏನಂತಾರೆ, ನಾನೀಗ ಒಂದು ಉಳಿ ಸರಿಗೆ ಇಟ್ಕೊಳ್ಳ ಅಂದರೆ ಬೈಯೋ ಅಂಥದ್ದು, ಏಯ್ ಈ ಥರ ಉಳಿ ಉಪಯೋಗಿಸ್ತಾರೆ ಇಂಥದಕ್ಕೆ.
ಹ್ಞೂ
ಕೆಲಸದ ಟೈಮಲ್ಲಿ ಗುರುಗಳಾಗಿ ಹೇಗೆ ಬೇಕೋ ಹಾಗೆ, ಅಥವಾ ಅದೇ ಕೆಲಸ ಮಾಡ್ಬೇಕಾ ನಂಗೆ ಉಳಿ ಏಟ್ ಬಿತ್ತು ಕೈಗೆ, ಸಾಮಾನ್ಯ ಏಟ್ ಬಿದ್ದು ರಕ್ತ ಬರೋ ಚಾನ್ಸಸ್ ಎಲ್ಲ ಇರುತ್ತೆ ನಮಗೆ.
ಹ್ಞೂ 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 ಹ್ಞೂ
ಆಗ ತಂದೆಯಾಗಿ ನನಗೆ ಟ್ರೀಟ್ಮೆಂಟ್ ಕೊಡೋವಂಥದ್ದು.
ಹ್ಞೂ
ಸೊ ಅವರು ಗುರುವಾಗಿದ್ದಾಗ ಗುರುವಾಗಿ ಯಾವಾಗ ಬೇಕೋ ಆಗ ಗುರುಗಳಾಗಿದ್ದರು, ತಂದೆಯಾಗಿ ಹೇಗಿರಬೇಕು ಆಗ ತಂದೆ ಆಗಿದ್ದರು.
ಹ್ಞೂ ಹ್ಞೂ
ಸೊ ಎಲ್ಲೂ ನನಗೊಂದು ಕ್ವಶನ್ ಥರ ಟ್ರೀಟ್ ಮಾಡಲಿಲ್ಲ, ಇವ್ ನನ್ನ ಮಗ ಅಂತೇನುವೆ. ಸಾಮಾನ್ಯ ಕಲಾವಿದರುಗಳೆಲ್ಲ ಹೇಗೆ ನಮ್ಮ ಮನೇಲಿ ಅಭ್ಯಾಸ ಮಾಡ್ತಿದ್ರು ಅದೇ ಅಭ್ಯಾಸ ಮಾಡ್ತಿದ್ರು, ಅದೇ ಅಭ್ಯಾಸ ಮಾಡಿಸಿದ್ರು. ನನಗೆ ಆಮೇಲೆ MBA ಬಿಟ್ಟು ಈ ಕೆಲ್ಸಕ್ಕೆ ಬಂದಾಗ ಅವ್ರು ಕಂಡೀಷನ್ ಹಾಕಿದ್ದು ಅದೇನೆ, ನೀನು ನೋಡಪ್ಪ ಬೇರೆಯವ್ರ ಕೈಲಿ ಮಾಡಿಸಿ ಮಾರೋ ಅಂಥದ್ದಲ್ಲ, ನೀನೇ ಶ್ರಮದಿಂದ ಮಾಡೋ ಅಂಥದ್ದು, ಆ ಥರ ಇದ್ದರೆ ಮಾತ್ರ ಬಾ, ಇಲ್ಲಾಂದರೆ ಹೆಂಗೂ MBA ಓದಿ ಕೆಲ್ಸಕ್ಕೆ ಹೋಗ್ತಿದ್ಯಾ, ಅಲ್ಲೇ ನಿನ್ನ ಜೀವನ ನೋಡ್ಕೊ, ನಾನಿಲ್ಲ, ನೀವೇನು ಆಸೆ ಪಡ್ತೀರ ಹಾಗೇನೆ ನಾನೇ ಶ್ರಮ ವಹಿಸಿ ಮಾಡ್ತೀನಿ, ಮಕ್ಳಿಗೂ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಇದಕ್ಕೆ ಬಂದಿದ್ದು ನಾನು. ಸೊ ನಮಗೆ ಎಲ್ಲೂ ಶಾರ್ಟ್ಕಟ್ ಹೇಳ್ಕೊಡ್ಲಿಲ್ಲ, ಅಷ್ಟೇ ಸಿಂಪಲ್ ಆಗಿ ಅವರು ಶ್ರಮದಿಂದನೇ ಬದುಕೋದು ಹೇಳ್ಕೊಟ್ರು. ಪ್ರತಿಯೊಂದಕ್ಕೊಂದು ಒಂದು ಪ್ರೋಸೆಸ್ ಮೆಥಡ್ ಇರುತ್ತೆ, ಅದು ನಿಮಗೆ ತಿಳ್ಕೊಂಡ್ರೆ ಭಾಳಷ್ಟು ಹೆಲ್ಪ್ ಕಲ್ಲಲ್ಲಿ ಮಾಡೋವಂಥದ್ದು. ಅದನ್ನೆಲ್ಲ ನಮಗೆ ತಿಳಿಸಿದ್ರು. ಈಗ ಅವ್ರ ಮಾರ್ಗದರ್ಶನ ಕಲ್ತಿದ್ದನ್ನೇ ನಾನು ಈಗ ಇನ್ನೂ ಒಂಚೂರು ಅಡ್ವಾನ್ಸ್ ಮಾಡಿಕೊಂಡು ಮಕ್ಳಿಗೆ ಹೇಳ್ಕೊಂಡು ನಾನು ಇದರಲ್ಲಿ ಜೀವನ ಕಂಡುಕೊಂಡಿದ್ದೀನಿ.
ಟೈಮ್ ಕೊಡೋಕ್ಕಾಗ್ತಿಲ್ಲ ಅನ್ಸುತ್ತೆ ಫ್ಯಾಮಿಲಿ ಅವ್ರಿಗೆ.
ಇಲ್ಲ, ಅದೊಂದು ಕಂಪ್ಲೇಂಟ್ ಏನು ಮಾಡೋಕ್ಕಾಗಲ್ಲ ಈಗ. ಅದು ಎಲ್ಲರಿಗೂ, ನನಗೆ ಮಾತ್ರ ಅಲ್ಲ, ಯಾರ್ಯಾರು ಆ ಥರ ಫೀಲ್ಡಲ್ಲಿ ಇರ್ತಾರೆ ಕಲಾವಿದರುಗಳಾಗಿರ್ಬೋದು, ಅದೊಂದು ಇದ್ದೇ ಇರುತ್ತೆ. ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತೀನಿ ವೈಫ್ಗೂ, ಈ ರೀತಿ ನೋಡಪ್ಪ ಕಲೆಗೆ ಸಂಬಂಧ ಈ ಥರ ಈ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ ಇನ್ನು, ಅದನ್ನೆಲ್ಲ ಸ್ವಲ್ಪ ಮನವರಿಕೆ ಮಾಡಿಸ್ತೀನಿ. ಆದಷ್ಟು ಟೈಮ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಅಂದ್ರೂ ಕಷ್ಟ ಆಗ್ತಾ ಇದೆ ಈಗ.
ಬಟ್ ಮಗಳು ಏನಂತಿದ್ದಾರೆ?
ಮಗಳು ನಂದು ಯಾವಾಗಲೂ ಗಲಾಟೆ, ಅಪ್ಪ ನೀ ಎಲ್ಲೂ ಕರ್ಕೊಂಡು ಹೋಗಲ್ಲ, ನೀನು ಭಾನುವಾರನೂ ಸಿಗಲ್ಲ, ನೀನು ಯಾವಾಗಲೂ ಕೆಲಸ ಕೆಲಸ ಅಂತಿರ್ತೀಯ. ಈ ಒಂದು ಕಂಪ್ಲೇಂಟ್ ಮಗಳಿಂದ ಜಾಸ್ತಿ ಆಗ್ಬಿಟ್ಟಿದೆ ನನಗೆ.
ಏನು ಓದ್ತಾ ಇದಾರೆ ಮಗಳು?
ಈಗ ಮೊದಲು ಮಗಳು 1ನೇ ಕ್ಲಾಸ್ ಓದ್ತಿದ್ದಾಳೆ, ಆಮೇಲೆ ಒಬ್ಬ ಮಗ ಇದ್ದಾನೆ, ಅದು ಇನ್ನೂ ಚಿಕ್ಕ, ನಂದು ಇನ್ನೂ ತೊಂದರೆ ಇಲ್ಲ, ಆಮೇಲೆ ಗೊತ್ತಿಲ್ಲ.
ಹಾಂ, ಮೇನ್ ಕಂಪ್ಲೇಂಟ್ ಅದೇನೆ, ಟೈಮ್ ಇಲ್ಲ.
ಹೌದು ಹೌದು, ಟೈಮ್ ಏನಾಗುತ್ತೆ ನೋಡಿ, ನನಗೆ ಕೆಲಸ ಆ್ಯಕ್ಚುಲಿ ಎಷ್ಟಾಗುತ್ತೆ ಅಷ್ಟು ತಗೋಬೇಕು ಅಂತ ಅನ್ಕೊಂಡೇ ಇರ್ತೀನಿ. ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಬೇಕಾಗತ್ತೆ ಬಾಡಿಗೆ, ಯಾಕಂದರೆ ನಮ್ಮದು ಫಿಸಿಕಲಿ ಮೆಂಟಲಿ ಚಾಲೆಂಜಿಂಗ್ ಜಾಬ್ ಇದು. ಅದರಿಂದ ಕೈಲಾದಷ್ಟೇ ತೊಗೊಂಡಿರ್ತೀನಿ. ಕೆಲವೊಂದು ಬರ್ತದೆ ತುಂಬ, ಏನು ನೀವು ಅವಾಯ್ಡೇ ಮಾಡೋಕ್ಕಾಗಲ್ಲ ಅವ್ರನ್ನ.
ಹ್ಮ್ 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 ಹೌದು.
ಆ ಥರ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಮಿನಿಸ್ಟರ್ಗಳಿಂದ ಇರ್ಬೋದು, ಅಥವಾ ಇನ್ಯಾರ್ದೋ ಒಂದು ಬಂದಾಗ ಸ್ವಲ್ಪ ಕೈ ಕಟ್ದಂಗೆ ಆಗತ್ತೆ, ಮಾಡಲೇಬೇಕಾಗತ್ತೆ. ಇದೆಲ್ಲ ಸ್ವಲ್ಪ ನಾನು ಬ್ಯಾಲೆನ್ಸ್ ಮಾಡಬೇಕು, ಹಂಗಾಗಿದೆ ಈಗ ಜೀವನ.
ಜೊತೆ ಹುಡುಗರು ಎಷ್ಟು ಜನ ಕಲಿತಾ ಇದ್ದಾರೆ ಈಗ ನಿಮ್ಮ ಜೊತೆ?
ಈಗ ನನ್ನ ಜೊತೆ ಒಂದು 6-7 ಜನ ಹುಡುಗರು ಕಲಿತಾ ಇದ್ದಾರೆ.
ಓಕೆ
ಆ ಹುಡುಗರಿಗೆ ಇಲ್ಲೇ ಫ್ರೀಯಾಗಿ ಅಕಾಮಿಡೇಷನ್, ಫುಡ್ ಎಲ್ಲ ಕೊಟ್ಟು ಅವರು ಒಂದು ವರ್ಷ ನನ್ನ ಜೊತೆ ಟ್ರೈನ್ ಆಗ್ತಾರೆ.
ಓಕೆ
ನಂತರ ಅವ್ರವ್ರ ಊರುಗಳ ಹೋಗಿ ಅವ್ರು ಮಾಡ್ತಾ ಇದ್ದಾರೆ. ಸೊ ನನಗೆ ಎಲ್ಲ ಕಡೆಯಿಂದ ಸ್ವಲ್ಪ ಮಕ್ಕಳು ಬರ್ತೀನಿ ಅಂತಿದ್ದಾರೆ.
ಓಕೆ ಓಕೆ
ನಮ್ಮ ಟ್ರಸ್ಟಿಂದ ಒಂದು ಸರ್ಟಿಫಿಕೇಟ್ ಕೊಡ್ತೀನಿ ಮಕ್ಕಳಿಗೆ.
ಹ್ಞೂ ಓಕೆ
ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಇದರಲ್ಲಿ ಬದುಕೋ ಅಂತ ಒಂದು ಕಾನ್ಫಿಡೆಂಟ್ನ ಕಲ್ಸಿರ್ತೀವಿ ಇಲ್ಲಿ ಬಂದ.
ಕ್ರಿಯೇಟ್ ಮಾಡಿಕೊಡ್ತೀರಾ?
ಹೌದು ಹೌದು.
ಆ ಪ್ಲ್ಯಾಟ್ಫಾರ್ಮ್ ಬೇಕಾಗಿರೋದು ಆ್ಯಕ್ಚುಲಿ.
ಈಗ ನೋಡಿ, ಟೈಮ್, ಸ್ಪೀಡ್, ಡಿಸ್ಟೆನ್ಸ್.
ಓಕೆ
ಈ ಒಂದು ವಿಗ್ರಹನ ನೀವು ಒಂದು ತಿಂಗಳಲ್ಲಿ ಮಾಡ್ತೀರಾ, ಅದೇ ವಿಗ್ರಹನ ನೀವು 5 ದಿವಸ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ನಿಮಗೆ ಟೈಮ್ ಸೇವ್ ಆಯಿತು, ಕಸ್ಟಮರ್ಗೆ ಕಮ್ಮಿಗೂ ಸಿಗುತ್ತೆ, ನಿಮ್ಮ ಕಲೆನೂ ಮೂವ್ ಆಗುತ್ತೆ, ಆಗ ಆರ್ಥಿಕವಾಗಿ ಬದುಕ್ಬೋದು ಅವರು.
ಓಕೆ ಹೌದು
ಸೊ ಈ ರೀತಿ ಒಂದು ಟ್ರೈನಿಂಗ್, ಪ್ರಾಕ್ಟಿಕಲ್ ಟ್ರೈನಿಂಗ್ ನಡೆಯುತ್ತೆ ಇಲ್ಲಿ. ನೀವು ಬೇರೆಯವರೆಲ್ಲ ಒಂದು ವರ್ಷ ಮಾಡುವಂಥದ್ರಲ್ಲಿ ನೀನು ಒಂದು ತಿಂಗಳಲ್ಲಿ ಹೇಗೆ ಮಾಡಬೇಕು, ಅದು ಪ್ರೋಸೆಸ್ ಏನು, ಕಲ್ ಸೆಲೆಕ್ಷನ್ ಏನು, ತುಂಬ ಪ್ರಾಕ್ಟಿಕಲ್, ಇದೆಲ್ಲ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇದು.
ಓಕೆ
ಸೊ ಅದರಿಂದ ನಿಮಗೆ ಕಾಲೇಜ್ಗಳಲ್ಲಿ ಇದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಾವೀಗ ನೋಡಿ, ನಮ್ಗೆ ಏನಾದರೂ ಪ್ರಾಕ್ಟಿಕಲ್. ಈಗ ಡೆಲ್ಲಿ ಕರೀತಾರೆ, ನೀವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬರೀ 2 ತಿಂಗಳು ಮಾಡಬೇಕು ಅಂತ ಹೇಳ್ತಾರೆ. ಅದು 2 ವರ್ಷದ ಕೆಲಸನೇ, ಯಾವಾಗ 2 ತಿಂಗಳು ಮಾಡಬೇಕು ಅಂತ ಹೇಳ್ತಾರೆ. ಅದ್ರ ತಕ್ಕಂಗೆ ನಾವು ಮಾಡೋಕ್ಕೆ ಏನು ಬೇಕು ಏನು ಬೇಡ, ಈ ಒಂದು ಪ್ರತಿಯೊಂದನ್ನು ನಾವು ಈ ಮೆಥಡ್ ಕಲ್ತ್ಕೊಂಡಿದ್ದಾಗ ನೀವು ಅದನ್ನು ಅಷ್ಟೇ ಕ್ವಾಲಿಟಿನ ಅಷ್ಟೇ ಟೈಮಲ್ಲಿ ಮಾಡೋಂಗೆ. ಸೊ ಟೆಕ್ನಾಲಜೀಸ್ ಏನೇನು ಮಾಡ್ಕೋಬೇಕು ಅವರು, ಡೈಲಿ ಲೈನ್ ಡ್ರಾಯಿಂಗ್ ಏನು ಬರಿಬೇಕು, ಏನು ಅಭ್ಯಾಸ ಮಾಡಬೇಕು, ಹ್ಯಾಂಡ್ I coordination ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಟೂಲ್ಸ್ಗಳಿಗೆ ಹೇಗೆ ಟೆಂಪರ್ಮೆಂಟ್ ಕೊಡೋದು, ಈ ರೀತಿ ಪ್ರತಿಯೊಂದಿಂದನೂ ಅವ್ರು ಟ್ರೈನ್ ಆಗ್ತಾರೆ ಇಲ್ಲಿ.
ಓಕೆ
ಸೊ ಈಗ ಸದ್ಯಕ್ಕೆ 5 ಮಕ್ಕಳಿಂದ ಶುರು ಮಾಡಿದ್ದೀವಿ, ಒಂದು 5 ವರ್ಷದಿಂದ, 5-6 ವರ್ಷದಿಂದ. ಮುಂದೆ ಸ್ವಲ್ಪ ನನಗೂ ಸ್ವಲ್ಪ ವಯಸ್ಸಾದಮೇಲೆ ಮಕ್ಕಳಿಗೆ ಫುಲ್ ಟೈಮ್ ಇದೊಂದು ಕಾಲೇಜ್ ಮಾಡಿ ಹೇಳ್ಕೊಡ್ಬೇಕು ಅಂತ ಆಸೆ ಇದೆ.
ಓಕೆ
ಒಂದು ಗುರುಕುಲ ಪದ್ಧತಿಲಿ ಮಕ್ಕಳಿಗೆ ಹೇಳ್ಕೊಡೋವಂಥದ್ದು ಒಂದು ಪ್ರಯತ್ನ ಮಾಡಬೇಕು. ಮುಂದೆ ಒಂದು ಫುಲ್ ಟೈಮ್ ಕಾಲೇಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.